ಎಲ್ಲರಿಗೂ ನಮಸ್ಕಾರ. ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ನಾವು The Karnataka Land Revenue Act nineteen hundred sixty four ಈ ಕಾಯ್ದೆಯನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ಈ ಕಾಯ್ದೆಯ section sixty seven, sixty eight, section ninety three and ninety four, section one nought three and one nought four ಈ ಎಲ್ಲ ಸೆಕ್ಷನ್ಸ್ಗಳನ್ನು ಡಿಸ್ಕಸ್ ಮಾಡೋಣ. ಈ ಕಾಯ್ದೆಯ ಚಾಪ್ಟರ್ ಸೆವೆನ್ ಲ್ಯಾಂಡ್ ಮತ್ತು ಲ್ಯಾಂಡ್ ರೆವೆನ್ಯೂನ ಕುರಿತಂತಹ ಪ್ರೊವಿಷನ್ಸ್ಗಳನ್ನು ಹೊಂದಿದೆ. ಈ ಚಾಪ್ಟರ್ನಲ್ಲಿ ಸೆಕ್ಷನ್ ಸಿಕ್ಸ್ಟಿ ಸೆವೆನ್ ಏನು ಹೇಳುತ್ತೆ ಅಂದರೆ, ಎಲ್ಲ ಪಬ್ಲಿಕ್ ರೋಡ್ಸ್ಗಳು, ಸ್ಟ್ರೀಟ್ಸ್ ಅಂದರೆ ಓಣಿಗಳು, ಲೇನ್ಸ್ ಮತ್ತು ಪಾತ್ಸ್ ಅಂದರೆ ದಾರಿಗಳು, ಹಾದಿಗಳು, ಬ್ರಿಡ್ಜಸ್ ಸೇತುವೆಗಳು, ಡಿಚಸ್ ಅಂದರೆ ಹಳ್ಳಗಳು, ಡೈಕ್ಸ್ ಅಂದರೆ ನೀರು ದಾರಿಗಳು, ಫೆನ್ಸಸ್ ಬೇಲಿಗಳು, ಇವುಗಳು ಮತ್ತು ಇವುಗಳ ಪಕ್ಕದಲ್ಲಿರುವಂಥದ್ದು ಆ ಲ್ಯಾಂಡ್ ಕೂಡ, ಹಾಗೂ ಸಮುದ್ರ, ಸಮುದ್ರದ ಹಾರ್ಬರ್ಸ್ಗಳು ಮತ್ತು ಸಮುದ್ರದ ಕ್ರೀಕ್ಸ್ ಅಂದರೆ ಖಾರಿ ಅಥವಾ ನಾವು ಕೊಲ್ಲಿಗಳು ಅಂತ ಕರಿತೀವಲ್ಲ ಅವು, ರಿವರ್ಸ್ಗಳು, ಸ್ಟ್ರೀಮ್ಸ್ಗಳು, ನಲ್ಲಾಸ್, ಲೇಕ್ಸ್ ಸರೋವರಗಳು ಮತ್ತು ಟ್ಯಾಂಕ್ಸ್ ಮತ್ತು ಎಲ್ಲ ಥರದ ಕೆನಲ್ಸ್ಗಳು ಮತ್ತು ವಾಟರ್ ಕೋರ್ಸಸ್ಗಳು ಮತ್ತು ನಿಂತಿರುವಂಥ ಸ್ಟ್ಯಾಂಡಿಂಗ್ ಮತ್ತು ಫ್ಲೋವಿಂಗ್ ಆಗ್ತಾ ಇರುವಂತಹ ವಾಟರ್ಸ್ ಮತ್ತು ಇದರ ಸುತ್ತಮುತ್ತ ಇರುವಂತಹ ಜಮೀನು ಎಲ್ಲವೂ ಕೂಡ, ಒಂದು ವೇಳೆ ಈ ಎಲ್ಲ ಪ್ರಾಪರ್ಟಿ ಯಾವುದೇ ವ್ಯಕ್ತಿಗೆ ಅಥವಾ ಒಂದು ವ್ಯಕ್ತಿಗಳ ಗುಂಪಿಗೆ ಸಂಬಂಧಪಟ್ಟಿರದಂತಹ ಆಸ್ತಿಯಾಗಿದ್ದರೆ, ಅವರು ಲೀಗಲ್ಲಿ ಅದನ್ನು ಹೋಲ್ಡ್ ಮಾಡುವಂತಹ ಕೆಪಾಸಿಟಿ ಇಲ್ಲದೇ ಇದ್ದಾಗ ಮತ್ತು ಅವರು ಯಾವುದೇ ರೀತಿಯ ರೈಟ್ಸ್ಗಳನ್ನು ಎಸ್ಟಾಬ್ಲಿಷ್ ಮಾಡದೇ ಇದ್ದಾಗ ಹಾಗೂ ಅವರು ಬಿನ್ ಇನ್ನೂ ಬೇರೆ ಯಾವುದೇ ಲಾನಲ್ಲಿ ಅವರು ತಮ್ಮ ರೈಟ್ಸನ್ನು ಎಕ್ಸ್ಪ್ರೆಸ್ ಮಾಡದೇ ಇದ್ದಾಗ, ಈ ಮೊದಲು ಹೇಳಿರುವಂತಹ ಎಲ್ಲ ಪ್ರಾಪರ್ಟಿಗಳ ಮೇಲೆ ಸ್ಟೇಟ್ ಗವರ್ನಮೆಂಟ್ನ ರೈಟ್ ಇರುತ್ತೆ, ಅಂದರೆ ಹಕ್ಕಿರುತ್ತೆ. ಎಲ್ಲವೂ ಸ್ಟೇಟ್ ಗವರ್ನಮೆಂಟ್ನ ಅಧೀನಕ್ಕೆ ಬರುತ್ತೆ. ಇದೇ ಸೆಕ್ಷನ್ ಸಿಕ್ಸ್ಟಿ ಸೆವೆನ್ನ ಕ್ಲಾಸ್ ಟು ಏನು ಹೇಳುತ್ತಂದ್ರೆ, ಯಾವಾಗ ಈ ಪ್ರಾಪರ್ಟಿಗಳ ಮೇಲೆ ಸ್ಟೇಟ್ ಗವರ್ನಮೆಂಟ್ನ ಪರವಾಗಿ ಅಥವಾ ಆ ಸ್ಟೇಟ್ ಗವರ್ನಮೆಂಟ್ನ ಅಗೇನಿಸ್ಟ್ ಆಗಿ ಯಾವುದೇ ಪ್ರಾಪರ್ಟಿಯನ್ನ ಅಥವಾ ರೈಟನ್ನು ಕ್ಲೇಮ್ ಮಾಡಿದ್ರೆ, ಡೆಪ್ಯೂಟಿ ಕಮಿಷನರ್ ಅಥವಾ ಸರ್ವೆ ಆಫೀಸರ್, ಸರ್ವೆ ಆಫೀಸರ್ನ ರ್ಯಾಂಕ್ ಡೆಪ್ಯೂಟಿ ಕಮಿಷನರ್ ರ್ಯಾಂಕ್ಗೆ ಸಮನಾಗಿರಬೇಕು, ಅವರು ಇನ್ಕ್ವೈರಿ ಮಾಡಿಬಿಟ್ಟು ಆರ್ಡರನ್ನು ಪಾಸ್ ಮಾಡ್ಬೋದು. ಸಬ್ಸೆಕ್ಷನ್ ತ್ರೀನ ಪ್ರಕಾರ ಒಂದು ವೇಳೆ ಡೆಪ್ಯೂಟಿ ಕಮಿಷನರ್ ಮತ್ತು ಅವರ ರ್ಯಾಂಕ್ನ ಆಫೀಸರ್ಸ್ಗಳು ಏನಾದರೂ ಪ್ರಾಪರ್ಟಿಗೆ ರೈಟ್ಸ್ಗೆ ಸಂಬಂಧಪಟ್ಟಂತಹ ಆರ್ಡರ್ಸ್ಗಳನ್ನು ಪಾಸ್ ಮಾಡಿದರೆ, ಅದು ಅಗ್ರೀವ್ಡ್ ಪರ್ಸನ್ಸ್ಗೆ ವಿರುದ್ಧವಾಗಿದ್ದರೆ, ನಂತರ ಆರ್ಡರ್ ಆದಂಥ ಒಂದು ಇಯರ್ನ ಒಳಗಡೆ ಆ ಆರ್ಡರ್ನ ಅಗೇನೆಸ್ಟ್ ಸಿವಿಲ್ ಸೂಟನ್ನು ಹಾಕಿ ಕಾಂಟೆಸ್ಟನ್ನು ಆರ್ಡರ್ ಅಗೇನೆಸ್ಟ್ ಕಾಂಟೆಸ್ಟ್ ಮಾಡ್ಬೋದು. ಈ ರೀತಿಯಾಗಿ ಸಿವಿಲ್ ಸೂಟ್ ಕಾಂಟೆಸ್ಟ್ ಆದ ನಂತರ ಏನು ಫೈನಲ್ ಡಿಸಿಷನ್ ಬರುತ್ತೆ, ಅದನ್ನು ಸಂಬಂಧಪಟ್ಟಂತಹ ಪಾರ್ಟೀಸ್ಗಳ ಮೇಲೆ ಬೈಂಡಿಂಗ್ ಇರುತ್ತೆ. ನೆಕ್ಸ್ಟ್ ಸೆಕ್ಷನ್ ಸಿಕ್ಸ್ಟಿ ಏಟ್ ಇದರ ಸಬ್ಸೆಕ್ಷನ್ ಒನ್ ಏನು ಹೇಳುತ್ತಂದ್ರೆ, ಯಾವಾಗ ಸ್ಟೇಟ್ ಗೌರ್ನಮೆಂಟ್ಗೆ ಪಬ್ಲಿಕ್ ರೋಡ್, ಸ್ಟ್ರೀಟ್, ಲೇನ್ ಅಥವಾ ಪಾತ್, ಅದು ಹೋಲ್ ಆಗಿರ್ಬೋದು ಅಥವಾ ಇವುಗಳ ಒಂದು ಯಾವುದೇ ಒಂದು ಪಾರ್ಟ್ ಆಗಿರ್ಬೋದು, ಅದು ಸ್ಟೇಟ್ ಗೌರ್ನಮೆಂಟ್ಗೆ ಬಿಲಾಂಗ್ ಆಗಿರಬೇಕು. ಅಂದರೆ ಅದು ಸ್ಟೇಟ್ ಗೌರ್ನಮೆಂಟ್ ಪ್ರಾಪರ್ಟಿ ಆಗಿರಬೇಕು. ಅಂತಹ ರೋಡ್, ಅಂತಹ ಸ್ಟ್ರೀಟ್ ಪಬ್ಲಿಕ್ಗೆ ಅವಶ್ಯಕತೆ ಇಲ್ಲ ಅಂದಾಗ ಸ್ಟೇಟ್ ಗೌರ್ನಮೆಂಟ್ ನೋಟಿಫಿಕೇಶನ್ನ ಮುಖಾಂತರ ಆ ಎಲ್ಲ ಪ್ರಾಪರ್ಟಿಯ ಮೇಲೆ ಪಬ್ಲಿಕ್ಗೆ ಮತ್ತು ಕೆಲವು ಪರ್ಸನ್ಸ್, ಎಲ್ಲ ತರಹದ ಪರ್ಸನ್ಸ್ಗಳಿಗೆ ಆ ಒಂದು ಪಬ್ಲಿಕ್ ರೋಡ್ ಅಥವಾ ಸ್ಟ್ರೀಟ್ನ ಮೇಲೆ ಇರುವಂತಹ ಒಂದು ರೈಟ್ಸ್ ಎಕ್ಸ್ಟಿಂಗ್ವಿಶ್ ಅಂದರೆ ಮರೆಯಾಗುತ್ತೆ, ಸ್ಟೇಟ್ ಗೌರ್ನಮೆಂಟ್ ಡಿಕ್ಲೇರ್ ಮಾಡುತ್ತೆ. ಈ ನೋಟಿಫಿಕೇಶನ್ ಆ ಪಬ್ಲಿಸ್ ಪಬ್ಲಿಕೇಶನ್ ಆದ ನಂತರ Deputy Commissioner as soon as possible ಆ ಪಬ್ಲಿಕ್ ನೋಟಿಸ್ ಅನ್ನ ಕನ್ವೀನಿಯಂಟ್ ಪ್ಲೇಸ್ನಲ್ಲಿ ಮತ್ತು ಆ ಪ್ರಾಪರ್ಟಿಗಳ ಅಕ್ಕಪಕ್ಕದಲ್ಲಿ ಅದನ್ನ ಅಫಿಕ್ಸ್ ಮಾಡಬೇಕು. ಮತ್ತು ಆ ನೋಟಿಸ್ ಅಥವಾ ಡಿಕ್ಲರೇಷನ್ಗೆ ಸಂಬಂಧಪಟ್ಟಂತಹ ಅದರ ಅಗ್ನೆಸ್ಟ್ ಆಗಿ ಯಾವುದಾದ್ರೂ ಅಬ್ಜೆಕ್ಷನ್ಸ್ಗಳನ್ನು ಬಂದಾಗ ಅವುಗಳನ್ನು ಇನ್ವೈಟ್ ಮಾಡಬೇಕು. ನೆಕ್ಸ್ಟ್ ಸಬ್ಸೆಕ್ಷನ್ ಟೂನ ಪ್ರಕಾರ ಪಬ್ಲಿಕ್ನ ಯಾವುದೇ ಮೆಂಬರ್ ಅಥವಾ ಈ ಸೆಕ್ಷನ್ನಲ್ಲಿ ಬರುವಂತಹ ಎಲ್ಲ ಪ್ರಾಪರ್ಟಿಗಳ ಮೇಲೆ ಯಾವುದೇ ವ್ಯಕ್ತಿ ತನ್ನ ರೈಟನ್ನು ಅಥವಾ ಇಂಟ್ರೆಸ್ಟನ್ನು ಹೊಂದಿದ್ರೆ ಈ ನೋಟಿಫಿಕೇಶನ್ ಜಾರಿಯಾದ ಒಂದು ತಿಂಗಳ ಒಳಗಡೆ ಡೆಪ್ಯೂಟಿ ಕಮಿಷನರ್ ಅವರಿಗೆ ರಿಟನ್ನಲ್ಲಿ ಅಬ್ಜೆಕ್ಷನ್ಸ್ಗಳನ್ನು ಪ್ರಪೋಸ್ ಮಾಡಬೇಕು. ಅದರಲ್ಲಿ ತನ್ನ ನೇಚರ್ ಆಫ್ ರೈಟನ್ನು ಅಥವಾ ಇಂಟ್ರೆಸ್ಟನ್ನು ಮತ್ತು ಆ ನೋಟಿಫಿಕೇಶನಿಂದ ತನಗಾಗುವಂಥ ಎಫೆಕ್ಟನ್ನು ಮತ್ತು ಆ ಎಫೆಕ್ಟ್ಗೆ ತಾನು ಬಯಸುವಂಥ ಕಂಪನ್ಸೇಷನ್ ಅಮೌಂಟನ್ನು ಎಲ್ಲವನ್ನ ಆ ಅಬ್ಜೆಕ್ಷನ್ ಏನು ರಿಟನ್ ಇರುತ್ತಲ್ಲ, ಅದರಲ್ಲಿ ಎಲ್ಲ ಮೆನ್ಷನ್ ಮಾಡಬೇಕು. ಹಾಗೂ ಒಂದು ವೇಳೆ ಸಫಿಸಿಯೆಂಟ್ ರೀಸನ್ ಕೊಟ್ಟರೆ ಒಂದು ಮಂತ್ ನಂತರನೂ ಕೂಡ ಡೆಪ್ಯೂಟಿ ಕಮಿಷನರ್ ಅಬ್ಜೆಕ್ಷನ್ಸ್ಗಳನ್ನು ರಿಸೀವ್ ಮಾಡಬಾ ಮಾಡ್ತಾರೆ. ಸಬ್ಸೆಕ್ಷನ್ ತ್ರೀನ ಪ್ರಕಾರ ಅಬ್ಜೆಕ್ಷನ್ಸ್ಗಳನ್ನು ಹಾಕಿದಂತಹ ಎಲ್ಲ ವ್ಯಕ್ತಿಗಳಿಗೆ ಡೆಪ್ಯೂಟಿ ಕಮಿಷನರ್ ಅವರು ಅಪಾರ್ಚುನಿಟಿಯನ್ನು, ಅವರ ಪ್ಲೀಡಿಂಗನ್ನು ಕೇಳುವಂತಹ ಅಪಾರ್ಚುನಿಟಿ ಅಪಾರ್ಚುನಿಟಿಯನ್ನು ಅವಕಾಶಗಳನ್ನು ಮಾಡಿಕೊಡ್ತಾರೆ, ಇನ್ಕ್ವೈರಿಯನ್ನು ಮಾಡ್ತಾರೆ. ಅವರಿಗೆ ಸರಿ ಅನಿಸಿದ್ರೆ ಆ ವ್ಯಕ್ತಿಗೆ ಕಂಪನ್ಸೇಷನಲ್ಲಿ ಅಮೌಂಟನ್ನು ಡಿಟರ್ಮೈನ್ ಮಾಡ್ತಾರೆ. ಅವರ ಒಪಿನಿಯನ್ನಲ್ಲಿ ಅವರಿಗೆ ಏನಾದರೂ ಈ ಅಗ್ರೀವ್ಡ್ ಪರ್ಸನ್ಸ್ಗೆ ಏನಾದರೂ ಸಬ್ಸ್ಟ್ಯಾನ್ಷಿಯಲ್ ಲಾಸ್ ಆಗಿದೆ, ಡ್ಯಾಮೇಜ್ ಆಗಿದೆ ಅಂತಂದರೆ ಏನಾದರೂ ಹಕ್ಕು, ರೈಟ್ಸ್ ಎಕ್ಸ್ಟೆನ್ಷನ್ ಆಗಿದೆ ಅಂದರೆ ಅವನಿಗೆ ಕಂಪನ್ಸೇಷನ್ ಅನ್ನ ಕೊಡ್ತಾರೆ, ಅಂದರೆ ಅನೌನ್ಸ್ ಮಾಡ್ತಾರೆ, ರೆಕಮೆಂಡೇಶನ್ ಅನ್ನ ಮಾಡ್ತಾರೆ. ಸಬ್ಸೆಕ್ಷನ್ ಫೋರ್ನ ಪ್ರಕಾರ ಡೆಪ್ಯೂಟಿ ಕಮಿಷನರ್ ಅವರು ತಮ್ಮ ರೆಕಮೆಂಡೇಶನ್ಸ್ಗಳನ್ನು ಸ್ಟೇಟ್ ಗೌರ್ನಮೆಂಟ್ಗೆ ಒಂದು ರಿಪೋರ್ಟ್ ಮುಖಾಂತರ ಕೊಡ್ತಾರೆ. ಆ ಒಂದು ರಿಪೋರ್ಟ್ನಲ್ಲಿ ಏನಾದರೂ ಕಂಪನ್ಸೇಷನ್ ಅಮೌಂಟನ್ನು ಅವರು ಡಿಟರ್ಮೈನ್ ಮಾಡಿದರೆ, ಅದು ಸ್ಟೇಟ್ ಗೌರ್ಮೆಂಟ್ಗೂ ಒಪ್ಪಿಗೆ ಆಗಿದ್ದರೆ ಅದನ್ನು ಅಗ್ರೀವ್ಡ್ ಪರ್ಸನ್ಗೆ ಕೊಡಬೇಕಾಗತ್ತೆ. ಸಬ್ಸೆಕ್ಷನ್ ಫೈವ್ನ ಪ್ರಕಾರ ಸ್ಟೇಟ್ ಗೌರ್ನಮೆಂಟ್ ಡೆಪ್ಯೂಟಿ ಕಮಿಷನರ್ ಅವರು ಕೊಟ್ಟಂತಹ ಪ್ರೊಸೀಡಿಂಗ್ಸ್ ಆಗಿರ್ಬೋದು, ರಿಪೋರ್ಟ್ ಆಗಿರ್ಬೋದು, ಅದು ಸ್ಯಾಟಿಸ್ಫೈಡ್ ಆದರೆ ಸ್ಟೇಟ್ ಗೌರ್ನಮೆಂಟ್ ಒಂದು ರಿಪೋರ್ಟ್ ಅನ್ನ, ಡಿಸಿಷನ್ ಅನ್ನ ಡಿಕ್ಲೇರ್ ಮಾಡ್ತಾರೆ. ಸಬ್ಸೆಕ್ಷನ್ ಸಿಕ್ಸ್ನ ಪ್ರಕಾರ ಡೆಪ್ಯೂಟಿ ಕಮಿಷನರ್ಗಳ ಡಿಸಿಷನ್ ಅಗ್ರೀವ್ಡ್ ಪರ್ಸನ್ಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂದಾಗ ಆತ ಅಪೀಲ್ಸ್ ಅಥವಾ ರಿವಿಷನ್ಗೆ ಮೊರೆ ಹೋಗ್ಬೋದು. ನೆಕ್ಸ್ಟ್, ಈ ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆಕ್ಟ್ನ ಸೆಕ್ಷನ್ ನೈಂಟಿ ತ್ರೀ ಏನು ಹೇಳುತ್ತಂದ್ರೆ, ಯಾವುದೇ ವ್ಯಕ್ತಿ ತನಗೆ ಸಂಬಂಧಪಟ್ಟಿರದ ಅನ್ಅಕ್ಯುಪೈಡ್ ಲ್ಯಾಂಡನ್ನು ಸಂಬಂಧಪಟ್ಟಂತಹ ತಾಲೂಕಿನ ತಹಸೀಲ್ದಾರ್ ಅವರ ಪರ್ಮಿಷನ್ ಇರಲಾರ್ದೆ ಅದನ್ನು ಪಡ್ಕೋಬಾರ್ದು ಮತ್ತು ಬಳಸಬಾರ್ದು. ಹಾಗೂ ಈ ಸೆಕ್ಷನ್ ಸಬ್ಸೆಕ್ಷನ್ ಟೂ ಏನು ಹೇಳುತ್ತಂದ್ರೆ, ತಹಸೀಲ್ದಾರರು ಸೆಕ್ಷನ್ ನೈಂಟಿ ಒನ್ ಅಡಿಯಲ್ಲಿ ಯಾವುದೇ ಪರ್ಸನ್ಗೆ ಆ ಅನ್ಅಕ್ಯುಪೈಡ್ ಲ್ಯಾಂಡ್ ಅನ್ನ ಗ್ರ್ಯಾಂಟ್ ಮಾಡುವಂತಹ ಅಧಿಕಾರವನ್ನು ಅವರು ಹೊಂದಿದ್ದಾರೆ. ನೆಕ್ಸ್ಟ್ ಸೆಕ್ಷನ್ ನೈಂಟಿ ಫೋರ್ ಏನು ಹೇಳುತ್ತಂದ್ರೆ, ಎನಿ ಪರ್ಸನ್ ಅನ್ಆಥರೈಸ್ಡ್ ಆಗಿ ಅನ್ಅಕ್ಯುಪೈಡ್ ಲ್ಯಾಂಡ್ ಅನ್ನ ವಿಥೌಟ್ ಪರ್ಮಿಷನ್ ಬಳಸ್ತಾ ಇದ್ರೆ ಪೆನಾಲ್ಟಿಯನ್ನ ಹಾಕಲಾಗುತ್ತೆ. ಎಷ್ಟು ವರ್ಷ ಆ ಲ್ಯಾಂಡ್ ಅನ್ನ ಬಳಸ್ಕೊಂಡಿದ್ದಾನೆ ಅದರ ಆಧಾರದ ಮೇಲೆ ಡೆಪ್ಯೂಟಿ ಕಮಿಷನರ್ ಅವರು ಪರ್ ಎಕರೆ ಇಷ್ಟು ಪೆನಾಲ್ಟಿ ಬಿಟ್ಟು ಅವನು ಎಷ್ಟು ಎಕ್ಸ್ಟೆಂಟ್ ನಲ್ಲಿ ಲ್ಯಾಂಡ್ ಅನ್ನ ಬಳಸಿದ್ದಾನೆ, ಉದಾಹರಣೆಗೆ ಒಂದು ಎಕರೆಗೆ ಫೈವ್ ಹಂಡ್ರೆಡ್ ರುಪೀಸ್ ನಂತೆ ಹೀಗೆ ಅಸೆಸ್ಮೆಂಟ್ ಅನ್ನ ಮಾಡಿ ಡೆಪ್ಯೂಟಿ ಕಮಿಷನರ್ ಅವರು ಅವನಿಗೆ ಫೈನ್ ಅನ್ನ ಹಾಕ್ತಾರೆ. ಆ ಒಂದು ಫೈನ್ ಅನ್ನ, ಆ ಅಮೌಂಟ್ ಅನ್ನ ಆ ಆ ವ್ಯಕ್ತಿ ಕೊಡಬೇಕಾಗತ್ತೆ. ಈ ಕಾಯ್ದೆಯ ಸೆಕ್ಷನ್ ಒನ್ not three ಏನು ಹೇಳುತ್ತಂದ್ರೆ, ಒಂದು ವೇಳೆ ಯಾರಾದರೂ ತಮ್ಮ ಲ್ಯಾಂಡ್ ಅನ್ನ ರಿಲಿಂಕ್ವಿಶ್ ಅಂದ್ರೆ ಬಿಟ್ಟು ಕೊಟ್ಟಿದ್ರಂದ್ರೆ ಆ ಲ್ಯಾಂಡ್ ಇನ್ನೊಬ್ಬ ವ್ಯಕ್ತಿಗೆ ವರ್ಗಾವಣೆಯಾದಾಗ ಆ ಲ್ಯಾಂಡ್ನ ಜೊತೆಗೆ ಆ ಲ್ಯಾಂಡ್ಗೆ ಹೋಗುವಂತಹ ದಾರಿಯನ್ನ, ರೈಟ್ ಆಫ್ ವೇ ಅನ್ನ ಕೂಡ ವರ್ಗಾವಣೆಯಾಗುತ್ತೆ. ಅಂದ್ರೆ ಆ ಲ್ಯಾಂಡ್ನ ಫ್ಯೂಚರ್ ಹೋಲ್ಡರ್ ಆ ಲ್ಯಾಂಡ್ನ ಜೊತೆಗೆ ಆ ಲ್ಯಾಂಡ್ಗೆ ಇರುವಂತಹ ದಾರಿಯನ್ನ, ಆ ದಾರಿಯ ಒಂದು ಹಕ್ಕನ್ನ ಕೂಡ ಅವನು ಹೊಂದಿರ್ತಾನೆ. ಈ ಸೆಕ್ಷನ್ನ ಆ ಸಬ್ಸೆಕ್ಷನ್ ಟೂನ ಪ್ರಕಾರ ಒಂದು ವೇಳೆ ಯಾವುದೇ ವ್ಯಕ್ತಿಯ ರೈಟ್ ಆಫ್ ವೇ ಅದನ್ನ ಯಾರಾದರೂ ಅಬ್ಸ್ಟ್ರಕ್ಟ್ ಮಾಡ್ತಾ ಇದ್ರೆ, ದಾರಿಯಲ್ಲಿ ಯಾರಾದರೂ ಇಂಟರ್ಫರೆನ್ಸ್ ಮಾಡ್ತಾ ಇದ್ರೆ, ಆ ಲ್ಯಾಂಡ್ಗೆ ಹೋಗುವಂತಹ ದಾರಿಯ ಬಗ್ಗೆ ಈ ಆಕ್ಟ್ನ ಅಡಿಯಲ್ಲಿ ಯಾವುದಾದ್ರೂ ಮ್ಯಾಪ್ ಆಗಿರ್ಬೋದು ಅಥವಾ ರೆಕಾರ್ಡ್ನಲ್ಲಿ ಆ ದಾರಿಯ ಬಗ್ಗೆ ಮಾಹಿತಿ ಇದ್ರೆ ಆ ಅಗ್ರೀವ್ಡ್ ಪರ್ಸನ್ ಡೆಪ್ಯೂಟಿ ಕಮಿಷನರ್ ಅವ್ರ ಹತ್ರ ಹೋಗಿ ಆ ಅಬ್ಸ್ಟ್ರಕ್ಷನ್ ಅನ್ನ, ಇಂಟರ್ಫರೆನ್ಸ್ ಅನ್ನ ರಿಮೂವ್ ಮಾಡೋದಕ್ಕೆ ಕೇಳ್ಕೊಳ್ಬೋದು. ಡೆಪ್ಯೂಟಿ ಕಮಿಷನರ್ ಅವರು ಎನ್ಕ್ವೈರಿಯನ್ನ ಮಾಡ್ತಾರೆ. ಎನ್ಕ್ವೈರಿ ಆದಮೇಲೆ ಹೋಗುವಂಥ ದಾರಿಯಲ್ಲಿ ಏನು ಅಬ್ಸ್ಟ್ರಕ್ಷನ್ ಮಾಡಿರ್ತಾರೆ, ಇಂಟರ್ಫರೆನ್ಸ್ ಮಾಡಿರ್ತಾರೆ, ಅದನ್ನು ರಿಮೂವ್ ಮಾಡುವ ರಿಮೂವ್ ಮಾಡ್ತಾರೆ. ಆ ಒಂದು ಅಧಿಕಾರ ಡೆಪ್ಯೂಟಿ ಕಮಿಷನರ್ ಅವರಿಗಿದೆ. ಈ ಸೆಕ್ಷನ್ನ ಸಬ್ಸೆಕ್ಷನ್ ತ್ರೀನ ಪ್ರಕಾರ ಡೆಪ್ಯೂಟಿ ಕಮಿಷನರ್ ಅವರು ಕೊಟ್ಟಿರುವಂತಹ ಆರ್ಡರ್ ಒಂದು ಫೈನಲ್ ಆರ್ಡರ್ ಆಗಿರುತ್ತೆ, ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಇದೇ ಕಾಯ್ದೆಯ ಸೆಕ್ಷನ್ ಒನ್ not ಫೋರ್ನ ಪ್ರಕಾರ ಯಾವುದಾದರೂ ವ್ಯಕ್ತಿ ಅನ್ಆಥರೈಸ್ಡ್ ಆಗಿ ಯಾವುದಾದರೂ ಲ್ಯಾಂಡನ್ನು ಅಕ್ಯುಪೈ ಮಾಡಿಕೊಂಡಾಗ ತಹಸೀಲ್ದಾರರು ಅಥವಾ ಡೆಪ್ಯೂಟಿ ಕಮಿಷನರ್ ಅವರು ಆ ಲ್ಯಾಂಡ್ನಿಂದ ಆ ವ್ಯಕ್ತಿಯನ್ನ ಎವಿಕ್ಷನ್ ಅಂದರೆ ಹೊರ ಹಾಕಿಸ್ತಾರೆ, ಅಂದರೆ ಅವನನ್ನು ಅಲ್ಲಿಂದ ರಿಮೂವ್ ಮಾಡ್ತಾರೆ. ಅಲ್ಲಿಂದ ಜಮೀನನ್ನು ಕಸ್ಕೊಂಡು ಇಂಟ್ರೆಸ್ಟ್ ಇರುವಂತಹ ವ್ಯಕ್ತಿಗೆ ಕೊಡ್ತಾರೆ, ಟ್ರಾನ್ಸ್ಫರ್ ಮಾಡ್ತಾರೆ. ಸ್ನೇಹಿತರೆ, ಈ ಎಲ್ಲ ಮೇಲಿನ ಅಂಶಗಳಿಗೆ ಅವುಗಳದೇ ಆದಂತಹ ಎಕ್ಸೆಪ್ಷನ್ಸ್ಗಳಿವೆ, ಅವುಗಳದೇ ಆದಂತಹ ಬೇರೆ ಬೇರೆ ಕಂಡೀಷನ್ಸ್ಗಳಿವೆ. ಸ್ನೇಹಿತರೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ.